ಲೇಡೀಸ್ ಅಲ್ಲ. ನಾವು ಟೂಟೇರಕ್ಕ
ನಾ ಈ ತಟ್ಟೆ ಹಿಡ್ಕೊಂಡೆ.
ಗಣೇಶ್ ಅವ್ರನ್ನ ಕೋರಿಕೆ, ಪೂಜೆ ಸ್ಟಾರ್ಟ್ ಮಾಡ್ತಾರೆ.
ಇಂದು ನಾವು ಹುತ್ತರಿ ಹಬ್ಬ ಆಚರಿಸಿದ್ದೀವಿ ಸೇರಿರು. ಇಂದಿನ ನಮ್ಮ ಊರಲ್ಲಿ ಹಿಂಗೆ ಹುತ್ತರಿ ಹಬ್ಬನ ಸಂಪ್ರದಾಯವಾಗಿ ಆಚರಿಸುವೆ ಅಂತ ಹೇಳಿ ತಿಳಿಸಿದರು. ಹುತ್ತರಿ ಹಬ್ಬ ಕೊಡಗಿನ ಸುಗ್ಗಿ ಹಬ್ಬ. ಗದ್ದೆಗೆ ಬೀಜ ಹಾಕಿ, ನಾಟಿ ನೆಟ್ಟು, ಬೆಳೆದ ಭತ್ತದ ತೆನೆಗಳ ಕೊಯ್ದು ಧಾನ್ಯಲಕ್ಷ್ಮಿನ ಮನೆಗೆ ಕರ್ಸಿಕಂಬ ಸುಗ್ಗಿ ಹಬ್ಬ. ಇಗ್ಗುತಪ್ಪ ದೇವಸ್ಥಾನದಲ್ಲಿ ಮುಹೂರ್ತ ದಿನ ಗೊತ್ತು ಮಾಡಿದ ಮೇಲೆ ಕೊಡಗಿನ ಮನೆ ಮನೆಗೆ ಗುಡ್ಸಿ, ಸಾರಿಸಿ, ಸುಣ್ಣ ಬಣ್ಣ ಎಲ್ಲ ಬಳ್ದು ಶುದ್ಧ ಮಾಡ್ತಾರೆ. ಹುತ್ತರಿ ದಿನ ಕುಂಬಳ, ಆಲ, ಗೇರು, ಮಾವು ಮತ್ತೆ ಹಲಸು ಸೇರಿ ಐದು ತರದ ಸೊಪ್ಪುಗಳ ಅಚ್ಚಿನಾಕಿ ನೆರೆ ಕಟ್ಟಬೇಕು. ಅಂದು ತಂಬಿಟ್ಟು ಮತ್ತೆ ಬಗೆ ಬಗೆಯ ತಿಂಡಿಗಳ ಮಾಡ. ಇತ್ತು ಮಾಡಿದ ಸಮಯಕ್ಕೆ ಸರಿಯಾಗಿ ನೆರೆ ಕಟ್ಟಬೇಕು. ಕದಿರುಗುತ್ತಿಲಿ ಹಾಲು ಹಾಕೊಂಡು ನೆರೆನ ಕರ್ಕೊಂಡು ಕಂಚಿಮಿ ಮತ್ತೆ ವಾಲರದೊಟ್ಟಿಗೆ ಗೊತ್ತು ಮಾಡಿದ ಗದ್ದೆಗೆ ಹೋಗಿ ಪೂರ್ವಕ್ಕೆ ಮುಖ ಮಾಡಿ ಐದು ನುಲಿಗಳಿಗೆ ನೆರೆ ಕಟ್ಟಿ, ಬುಡಕ್ಕೆ ಗುತ್ತಿಲಿದ್ದ ಹಾಲು ಹೊಯ್ದು, ಗಂಧದ ಕಡ್ಡಿಯಿಂದ ಹೊಗೆ ಕೊಟ್ಟು ಐದು ನುಲಿಗಳ ಕೊಯ್ದು ಗುತ್ತಿಗೆ ಹಾಕುವುದು. ಆಗ ಆಕಾಶಕ್ಕೆ ಗುಂಡು ಹೊಡೆದರು, ಪಿಟಾಕಿ ಹೊಡೆಸಿದರು.
ಕದ್ರ ಗುತ್ತಿನ ಹೊತ್ಕೊಂಡು ಕೊಲಿ ಕೊಲಿಯೇ ಬಾ, ಕೊಲಿ ಕೊಲಿಯೇ ಬಾ ಅಂತ ಹೇಳ್ಕೊಂಡು ಕಳರಿ ಬೇಟೆಗೆ ಮೂರು ಸುತ್ತು ಬಂದು ಮತ್ತೆ ಮನೆಗೆ ಬಂದರು. ಮನೆಗೆ ಬಾಕನ ಗುತ್ತಿಗೆ ಹೊತ್ತವನಿಗೆ ಕಾಲು ತೊಳಿಸಿ ತುಪ್ಪ ಹಾಕಿದ ಹಾಲು ಕುಡಿಸಬೇಕು. ಕದ್ರ ಗುತ್ತಿನ ನೆಲ್ಲಕ್ಕೆ ಅಡಿಗೆ ಇರಿಸಬೇಕು. ಕದ್ರಿಂದ ಭತ್ತ ತೆಗೆದು ದೇವರ ದೀಪಕ್ಕೆ ಹಾಕಿ ಕೈ ಮುಗಿದು ಹಿರಿಯರ ಕಾಲು ಹಿಡಿದು ಆಶೀರ್ವಾದ ತಗೊಂಡು, ಕದ್ರಿಂದ ಏಳು ಭತ್ತ ಸುಲ್ದು ಆ ಅಕ್ಕಿನ ಪಾಯಸ ಪಾತ್ರಕ್ಕೆ ಹಾಕಬೇಕು. ಮತ್ತೆ ಎಲ್ಲವೂ ಸೇರಿ ಊಟ ಮಾಡಬೇಕು. ಊಟಕ್ಕೆ ಪಾಯಸ, ಅನ್ನ, ಹುತ್ತರಿ ಗೆಣಸು, ಕೆಸನ ಗೆಂಡೆ, ಕಾಡು ಗೆಣಸು, ಕಾಳು, ಹಿಂಗೆ 7, 9, 11 ತರದ ತರಕಾರಿ ಹಾಕಿ ಸಾರು, ಶುಂಠಿ ಗೊಜ್ಜಿ ಎಲ್ಲ ಮಾಡಿ ಹಬ್ಬನ ಆಚರಿಸಬೇಕು. ಧನ್ಯವಾದಗಳು.
ಏ ಏ ದೀಪ ಇದೆ, ಯಾರ್ದಾದ್ರು ಒಬ್ರದ್ದು ಹಚ್ಚಿದ್ರೆ ಆಯ್ತು.
ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ, ಆಗ ಎಲ್ಲ ಸ್ಪ್ರೆಡ್ ಆಗ್ತದೆ, ಎಲ್ಲ ಸ್ಪ್ರೆಡ್ ಆಗ್ತದೆ.
ಸಕ್ಕತ್ತಾಗಿ ಬಂದಿದೆ.
ಚೆನ್ನಾಗಿದೆ ನೋಡಿ.
ಹ್ಯಾಪಿ
ಹ್ಯಾಪಿ ಹುತ್ತರಿ. ಧ್ರುವಿಕಾ ಕೈಲಿ ಖಾಲಿ.
ಹುಡುಗರು ಇಲ್ಲೇ ಒಳ್ಳೆ.
ಕದಿರು ಕೊಯ್ಯಕ್ಕೆ ಮುಂಚೆ ಗುಡ್ಡಗದ್ದೆಯಲ್ಲಿ ಕದಿರು ನೇರ ಪೂಜೆ ಮಾಡಿ ಮತ್ತೆ ಬಯಲಿನ ಹಾರೈಸಿಸುವ ಬಯಲಿನ ಹಾರೈಸುವ ಪದ್ಧತಿ ಇರುತ್ತೆ. ಅದೇ ಥರ ಇಲ್ಲಿ ನಾವು ದುಬೈಲಿ ಬಂದು ನೆಲೆಸಿರುವ ಕುರುಬ 18 ಗೋತ್ರ ಜನಾಂಗ ಎಲ್ಲ ಇಲ್ಲಿ ದುಬೈಲಿ ಬಂದು ನೆಲೆಸಿಕೊಂಡು ಇದಕ್ಕೆ ಮುಂಚೆ ವರ್ಷ ನಮಗೆ ಈ ವರ್ಷನೂ ನಾವು ಹುತ್ತರಿ ಹಬ್ಬನ ಆಚರಿಸಬೇಕು ಅಂತ ತಿಳ್ಕೊಂಡು ನಿಮ್ಮಲ್ಲಿ ಅಕರಣ ಮಾಡಿಕೊಂಡು.
ಬಾ.